ಮಾತಾಡೋದಾದ್ರೆ ಸರಿಯಾಗಿ ಗುಂಬ ಕಾಲಪತ್ರದಲ್ಲಿ ಕಾಲಪತ್ರ ಚಂದ ಕೊಡ್ತಾ ಇದೆ ಚಂದ ಕೊಡ್ತಾ ಇದೆ ಎಷ್ಟು ಕಲೆಕ್ಷನ್ ಆಗಿರ್ಬೋದು ಅದು ಪ್ರೊಡ್ಯೂಸರ್ ಹೇಳ್ತಾರೆ ಈಗ ಹೇಳ್ಬೇಕಲ್ವ ನನಗೆ ಹೆಂಗೆ ಗೊತ್ತಾಗ್ತದೆ ಪಾಠ ಯಾಕಂದ್ರೆ ಅಲ್ಲಿ ಯಾವುದಕ್ಕೂ ತೃಪ್ತಿ ಎಷ್ಟು ಕೊಟ್ಟಿದ್ರು ಎಷ್ಟು ಬಂಟೆ ಕೊಟ್ಟಿದೆ ಅಲ್ಲ ಹಾಂ ಹೇಳಲ್ಲ ನಾವು ಬಂತು ಹಂಗೇನಿಲ್ಲ ನನ್ನ ಕೆಲಸ ನೋಡಿ ಪತ್ರಕರ್ತರಾಗಲಿ ನೀವುಗಳು ಮೀಡಿಯಾದವರಾಗಲಿ ಮತ್ತು ಜನಗಳಾಗಲಿ ನೋಡಿ ಮೊದಲನೇದಾಗಿ ಡೈರೆಕ್ಷನ್ ಬಗ್ಗೆ ಚೆನ್ನಾಗಿ ಮಾಡಿದೆ ಅಂತ ಹೇಳಿದ್ದು ಭಾಳ ಖುಷಿ ಇದೆ ಆಮೇಲೆ ನಟನೆಯಲ್ಲೂ ಕೂಡ ಇಂಪ್ರೂವ್ ಮಾಡಿ ಚೆನ್ನಾಗಿ ಮಾಡಿದೆ ಅಂತ ಹೇಳೋದು ತುಂಬ ಖುಷಿಯಾಗಿದೆ ಇವಾಗ ಏನು ನಮ್ಗೆ ಹೇಳಿ ಪ್ರೋತ್ಸಾಹ ಕೊಡ್ತಾ ಇದ್ರಲ್ಲ ಮಾತುಗಳಿಗೆ ಹೇಳೋದು ಖುಷಿ ಆಗ್ತಾಯಿದೆ ಸಿನಿಮಾನು ಚೆನ್ನಾಗಿ ಹೋಗ್ತಾಯಿದೆ ನೋಡಿದವರೆಲ್ಲರೂ ಪಾಸಿಟಿವ್ ಆಗಿ ಹೇಳ್ತಾ ಇದ್ದಾರೆ ಇವಾಗ ಎರಡನೇ ವಾರ ಮುಗಿದು ಮೂರನೇ ವಾರಕ್ಕೆ ಹೋಗ್ತಾ ಇರೋದು ಭಾಳ ಖುಷಿ ಇದೆ ಈಗ ನಮಗೇನಪ್ಪ ಅಂದರೆ ಸಿನಿಮಾ ಮೇಲೆ ಕಟ್ಟ ಕಡಿದಾಗಿ ಒಂದು ಸಿನಿಮಾ ವೀಕ್ಷಕರಾಗಿ ನೋಡೋದಾಯಿತು ರಾಜ್ಕುಮಾರ್ನ ಮತ್ತೆ ತೆರೆ ಮೇಲೆ ತಂದಿದ್ದಿರಲ್ಲ ಈ ಕಾನ್ಸೆಪ್ಟ್ ಹೇಗೆ ಹುಟ್ಟಿತು ಅಂದರೆ ಇಡೀ ಕಥೆಯ ಕನ್ಕ್ಲೂಷನ್ ಕೊಡಬೇಕಾಗಿತ್ತು ಅಂದರೆ ಯಾರ ಕೈಲಿ ಹೇಳಿದ್ರೆ ಇದು ಗೊತ್ತಾಗುತ್ತೆ ಎಲ್ಲರಿಗೂ ಯೋಚನೆ ಅಣ್ಣವ್ರು ಬಂದರು ಇಡೀ ಕರ್ನಾಟಕದಲ್ಲಿ ಫೇಸ್ ನೋಡಿದ ತಕ್ಷಣ ವಾಯ್ಸು ವಾಯ್ಸ್ ಕೇಳಿದ ತಕ್ಷಣ ಫೇಸು ಜ್ಞಾಪಕ ಬರೋ ಏಕೈಕ ವ್ಯಕ್ತಿ ಅಂದ್ರೆ ಅವರೇ ಅದರಿಂದ ಅವರೇ ಈ ಥರದೊಂದು ಸಿಂಪಲ್ ಸಿಟಿ ಬಗ್ಗೆ ಮತ್ತು ವರ್ಕ್ಶಿಪ್ ಕಾಯಕ ವಿಕೈಲಾಸದ ಬಗ್ಗೆ ಅಣ್ಣವರು ಹೇಳಿದ್ರೇ ಕರೆಕ್ಟಾಗಿ ಯಾಕಂದರೆ ಅವರು ಆ ಪದಕ್ಕೆ ತಕ್ಕಂತೆ ಅವರು ಬದುಕಿದ್ರು ಅದನ್ನು ಅವ್ರ ಮುಖಾಂತರ ಹೇಳಿದ್ರೆ ಎಲ್ಲರಿಗೂ ರೀಚ್ ಆಗುತ್ತೆ ಅನ್ನೋ ಪಾಯಿಂಟ್ ಇಟ್ಕೊಂಡೆ ಕ್ಲೈಮ್ಯಾಕ್ಸ್ ಬರೆದಾಗಲೇ ಅಣ್ಣವ್ರೇ ಇರಬೇಕು ಅಂತಲೇ ಮಾಡಿದ್ದು ಅವರು ಅಣ್ಣವರು ಜೊತೇಲಿ ಆ್ಯಕ್ಟ್ ಮಾಡ್ತಾರೆ ಅವ್ರದ್ದು ಒಂದು ಕಂಟೆಂಟ್ ಅದು ಸಿನಿಮಾದಲ್ಲಿ ಇದೆ ಅಂತೇಳಿ ರಾಮ್ಕುಮಾರ್ ಅವರ ಅಂದರೆ ನಮ್ಮ ಧ್ವನಿ ಕುಮಾರ್ ಅವ್ರನ್ನ ಆಯ್ಕೆ ಮಾಡಿದ್ದ ಅಥವಾ ಫಸ್ಟ್ ಇಲ್ಲ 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 ಅದು ಕಥೆಯಲ್ಲಿ ಪೂರ್ತಿ ಇತ್ತು ಬಟ್ ಅಣ್ಣವ್ರು ಇದ್ದಾರೆ ಅಂತ ಇವ್ರನ್ನ ಆಯ್ಕೆ ಮಾಡಿದ್ದಲ್ಲ ಇವ್ರನ್ನ ಆಯ್ಕೆ ಮಾಡಿದ್ದು ಇವ್ರ ಪಾತ್ರಕ್ಕೋಸ್ಕರ ಅಂದರೆ ಫಸ್ಟ್ ಚಾಯ್ಸು ಮತ್ತು ಲಾಸ್ಟ್ ಇವ್ರನ್ನೇ ಇತ್ತು ಹೌದು ನಾನು ಇವ್ರನ್ನೇ ಅಪ್ರೋಚ್ ಮಾಡಿದ್ದು ಇವರೇ ಮಾಡ್ತೀನಿ ಇವ್ರು ಸ್ಕ್ರಿಪ್ಟ್ ಓದಿದ್ರು ಇವ್ರು ಓಕೆ ಅಂತಲೂ ಹೇಳಿ ಮಾಡಿದ್ದು ಮೇಡಮ್ ಅಪ್ಪಾಜಿಯವರು ಇದ್ದಾರೆ ಜೊತೆಯಲ್ಲಿ ನಾನು ಅದಕ್ಕೆ ಆಯ್ಕೆ ಮಾಡಿಕೊಂಡಿದ್ದು ಸೊ ನನಗೆ ಅದು ಒಂದು ಮುಖ್ಯವಾದ ರೀಸನ್ ಆಗಿರುತ್ತೆ ಈ ಒಂದು ಸಿನಿಮಾ ಮಾಡೋದಕ್ಕೆ ಯಾಕಂದರೆ ಯಾರಿಗೆ ಒಂದು ಕನಸು ಕಟ್ಕೊಂಡಿರಲ್ಲ ಅಂದರೆ ಡಾಕ್ಟರ್ ರಾಜ್ಕುಮಾರ್ ಅವ್ರ ಜೊತೆಗೆ ನಾನು ಒಂದು ಸಿನಿಮಾ ಮಾಡ್ತೀನಿ ಅವರು ಇರೋಂಥ ಒಂದು ಸಿನಿಮಾದಲ್ಲಿ ನಾನು ಒಂದು ಪಾತ್ರ ಮಾಡ್ತೀನಿ ಅಂತ ಎಷ್ಟು ಜನ ಅಂದ್ಕೊಂಡಿರಲ್ಲ ನಾನು ಹಾಗೆ ನನ್ನ ಲೈಫಲ್ಲಿ ಅಂದ್ಕೊಂಡಿದ್ದೆ ಆಗೋದಿಲ್ಲ ಅಂತ ನನಗೆ ಗೊತ್ತಿತ್ತು ಆದರೆ ಅದನ್ನು ಕೂಡ ಇವರು ನಮ್ಮ ನನಗೆ ಮಾಡಿಕೊಟ್ಟಿದ್ದಾರೆ ಸೊ ನನಗೋಸ್ಕರ ಮಾಡದೇ ಇದ್ದರೂ ನನಗೆ ಒಂದು ಅವಕಾಶ ಕೊಟ್ಟಿದ್ದಾರೆ ಈ ಸಿನಿಮಾದಲ್ಲಿ ಪಾತ್ರ ಮಾಡೋದಕ್ಕೆ ಅಂತ ನನಗೆ ನನ್ನ ಅದೃಷ್ಟ ಅಂತ ನಾನು ಅಂದ್ಕೊಳ್ತೀನಿ ಯಾಕೆಂದರೆ ಅದೇ ನಾನು ಹಾಗೆ ನಾನು ಫಿಲ್ಮ್ಸ್ ಮಾಡಬೇಕು ಅಂತ ಡಿಸೈಡ್ ಮಾಡಿದಾಗಲೂ ಪ್ರತಿ ಸಿನಿಮಾದಲ್ಲೂ ನಾನು ಯೋಚನೆ ಮಾಡೋದೇನು ನಮ್ಮ ತಾತ ಅಜ್ಜಿ ಇದ್ದಿದ್ದರೆ ಅವ್ರಿಗೆ ಇಷ್ಟ ಆಗ್ತಾ ಇತ್ತ ಅವ್ರು ಏನು ಅಂತಾಯಿದ್ರು ಇಲ್ಲಿ ಹೇಗಿದೆ ಅಂದರೆ ಅವ್ರಿಗೆ ಏನು ಏನು ಅನ್ನಿಸ್ತಾ ಇತ್ತಲ್ಲ ಅವರು ಕೂಡ ಒಂದು ಪಾತ್ರ ಮಾಡ್ತಾ ಇದ್ದಾರೆ ಅಂತ ನನಗೆ ತುಂಬ ಖುಷಿ ಜೊತೆಗೆ ನಿಮ್ಮ ನಮ್ಮ ರಾಜ ನೋಡಿದಾಗ ಈ ವಂಶಾ ಏನು ಹೇಳಿದ್ರು ಎಲ್ರಿಗೂ ಇಷ್ಟ ಆಗಿದೆ ಎಲ್ರಿಗೂ ಒಂದು ಹೊಸ ಅನುಭವ ಅಂತ ಅನ್ಸಿದೆ ಹೊಸ ಪ್ರಯತ್ನ ಅಂತ ಹೇಳಿದ್ದಾರೆ ವಿಕ್ಕಿ ಅವ್ರು ತುಂಬ ಚೆನ್ನಾಗಿ ಡೈರೆಕ್ಟ್ ಮಾಡಿದ್ದಾರೆ ತುಂಬ ಚೆನ್ನಾಗಿ ಪರ್ಫಾರ್ಮೆನ್ಸ್ ಕೂಡ ಮಾಡಿದ್ದಾರೆ ಅಂತ ಹೇಳಿದರು ಚಾಯ್ಸ್ ಆಫ್ ಆ್ಯಕ್ಟರ್ಸ್ ಅಂದರೆ ಕಾಸ್ಟಿಂಗ್ ತುಂಬ ಚೆನ್ನಾಗಿ ಮಾಡಿದ್ದೀರಾ ಅಂತ ಕೂಡ ಹೇಳಿದರು ಐ ಥಿಂಕ್ ಅವ್ರನ್ನೇ ಕೇಳಿ ನಮ್ಮ ಮಮ್ಮಿ ಎಲ್ಲ ಏನಂದ್ರು ಅಂತ ಹೇಳಿದ್ರು ಅವರು ಫುಲ್ ಖುಷಿಯಾದ್ರು ಅವರು ಶೂಟಿಂಗಲ್ಲಿ ನೋಡಿದ್ದಕ್ಕೂ ಸಿನಿಮಾದಲ್ಲಿ ನೋಡಿದ್ದಕ್ಕೂ ಲಾಟ್ಸ್ ಆಫ್ ಡಿಫ್ರೆನ್ಸ್ ಇದೆ ಅಂದರೆ ಶೂಟಿಂಗ್ ಸ್ಪಾಟಲ್ಲಿ ಇವ್ರದ್ದು ಇರಬೇಕಾದ್ರೆ ಬರ್ತಾ ಇದ್ರಲ್ಲ ಅವಾಗ ಯಾವಾಗಲೂ ಕೇಳೋರು ಅಪ್ಪಾಜಿ ಅವ್ರದ್ದೆಲ್ಲ ನೀಟಾಗಿ ಆಗಿದೆ ಅಂತ ಆಗಿದೆ ಅಂತ ಯಾವಾಗಲೂ ಹೇಳ್ತಾ ಇದೆ ಯಾಕಂದರೆ ಅದು ಸಿ ಜಿಲ್ ಕ್ರಿಯೇಟ್ ಮಾಡಿದ್ದಲ್ವ ಯಾರೂ ಶೂಟಿಂಗ್ ಸ್ಪಾಟಲ್ಲಿ ಇರಲಿಲ್ಲ ತೆಗಿದಕ್ಕೆ ಅದು ವಾಯ್ಸ್ ರೆಡಿ ಆದಮೇಲೆ ಫಸ್ಟು ಅಮ್ಮ ಅವ್ರಿಗೆ ಕಳಿಸಿ ಇದು ಕರೆಕ್ಟಾಗಿ ಯಾಕಂದರೆ ಅವ್ರ ಜೊತೆಯಲ್ಲೇ ಬೆಳೆದವ್ರಲ್ವ ಅವ್ರ ಮಗಳು ಅವ್ರಿಗೆ ಗೊತ್ತಿರುತ್ತಲ್ಲ ಅವ್ರ ತಂದೆ ವಾಯ್ಸ್ ಎಷ್ಟು ಕರೆಕ್ಟು ಪರ್ಫೆಕ್ಟ್ ಇರುತ್ತೆ ಅವ್ರು ಕಳಿಸಿದ್ ಕರೆಕ್ಟಾಗಿದೆಯೇ ಹೇಳಿ ಹೇಳಿ ಅಂತೇಳಿ ಕರೆಕ್ಟ್ ಮಾಡಿ ನಮಗೂ ಬರೀ ಸಿನಿಮಾದಲ್ಲಿ ನೋಡಿದ್ದೀವಿ ಅಲ್ಲಿ ಯಾವುದೋ ಸಿನಿಮಾ ಡೈಲಾಗ್ ಮಾತಾಡಲ್ಲ ಅವರು ಅವ್ರ ಪರ್ಸ್ನಲ್ ವಿಷಯ ಹೇಳೋದ್ರಿಂದ ಅದು ಕರೆಕ್ಟಾಗಿದೆಯಾ ಪ್ರನೌನ್ಸ್ ಮಾಡೋದಾಗಲಿ ಅವರು ಮನೇಲಿ ಹಿಂಗೆ ಮಾತಾಡ್ತಾ ಇದ್ರ ಆ ವಾಯ್ಸ್ ಅಥೆಂಟಿಕ್ ಆಗಿ ಹಂಗೆ ಅನಿಸುತ್ತಾ ಕೆಲವೊಂದು ಚಿಕ್ಕ ಚಿಕ್ಕದು ಸ್ಟ್ರೋಕ್ಗಳು ಇರ್ತಲ್ಲ ವಾಯ್ಸಲ್ಲಿ ಸೌಂಡ್ ಈಚೆ ಅದೆಲ್ಲ ಕರೆಕ್ಟ್ ಇದೆಯಾ ಅಂತ ಪೂರ್ಣಿಮಮ್ಮ ಅವ್ರಿಗೆ ಕಳಿಸಿ ಕರೆಕ್ಟಾಗಿ ಓಕೆನಾ ಇದು ಪ್ರೊಸೀಡ್ ಮಾಡ್ತೀನಿ ಬೆಟರ್ ಮಾಡ್ತೀನಿ ಇದು ಓಕೆನ ಅಂತ ಅವ್ರು ಓಕೆ ಅಂದಮೇಲೆ ಮಾಡ್ತಾರೆ ಅಂದರೆ ಈ ವಾಯ್ಸಲ್ಲಿ ಅವ್ರದ್ದು ಈ ಸಿನಿಮಾದಲ್ಲಿ ಅವರು ಅಂತಿದ್ದಾರೆ ಹೌದೌದು ಜೊತೆಗೆ ಸರ್ ಈಗ ವರ್ಣ ಅವರು ಹೇಟ್ರಿಕ್ ಹೀರೋ ಆಗಿದ್ದಾರೆ ಈಗ ಇಲ್ಲ ಅಣ್ಣ ಹಿಟ್ ಕೊಟ್ಟಿದ್ದೀನಿ ಈ ಸಿನಿಮಾ ರಂಗ ಇರೋವರೆಗೂ ಶಿವಣ್ಣ ಅವರೊಬ್ಬರೇ ನಾವೇನು ಅಲ್ಲ ಸಕ್ಸಸ್ ಕೊಟ್ಟಿದ್ದಾರಲ್ಲ ಹಂಗಿಲ್ಲ ಅದು ನಾನು ಅಣ್ಣ ಇನ್ನೂ ಚೆನ್ನಾಗಿ ಹೋಗ್ಬೇಕು ಯಾವತ್ತಿದ್ರೂ ಶಿವಣ್ಣ ಅವ್ರು ನಮ್ಮ ಬಾಸು ಅವರೇ ಹಟ್ರಕ್ಕಿರೋ ನಾವೇನು ಅಲ್ಲ ಅವ್ರಿಗೆ ಹಿಟ್ ಮಾಡೋದಂಥ ಜನಗಳಿಗೆ ಹೇಳ್ಬೋದು ಅವ್ರಿಗೆ ನಾನು ತುಂಬ ಥ್ಯಾಂಕ್ಸ್ ಹೇಳ್ತೀನಿ ಯಾಕಂದರೆ ಈ ಥರದ್ದೊಂದು ಕಂಟೆಂಟು ನಾ ಒಪ್ಕೊಂಡು ಅದನ್ನು ಅವರೇ ಸ್ಪ್ರೆಡ್ ಮಾಡಿ ವಿಷಯನ ಜನ ಥಿಯೇಟ್ರ ಕರೆಸಿ ತೋರಿಸಿ ಆ ಖುಷಿ ಪಡೋದಿದೆಯಲ್ಲ ಅದು ಅವ್ರಿಗೆ ತುಂಬ ಆಗಿರ್ತೀನಿ ಯಾಕಂದರೆ ಪ್ರತಿ ನಾನು ಸಿನಿಮಾ ಮಾಡಿದಾಗಲೂ ನಾನು ಲೇಟಾಗಿ ಮಾಡಿದ್ದೀನಿ ಎರಡು ವರ್ಷ ಮೂರು ವರ್ಷ ಆಗತ್ತೀ ಸರಿ ಐದು ವರ್ಷ ಆಯಿತು ಹಂಗೆ ಮಾಡಿದಾಗಲೇ ಎಲ್ಲ ಟೈಮಲ್ಲೂ ನಮ್ಗೆ ಪ್ರೋತ್ಸಾಹ ಕೊಟ್ಟು ಮತ್ತೆ ಮತ್ತೆ ನಾನು ಇದ್ರಲ್ಲ ಅವ್ರಿಗೆ ಯಾವಾಗಲೂ ಋಣಿಯಾಗಿರ್ತೀನಿ ಹಿಂಗೆ ನಮ್ಮನ್ನು ಹರಿಸಿ ಬೆಳೆಸಿ ಮುಂದೆ ಒಳ್ಳೊಳ್ಳೆ ನನ್ನ ಕೈಲಾದಷ್ಟು ಒಳ್ಳೊಳ್ಳೆ ಸಿನಿಮಾ ಮಾಡಕ್ಕೆ ಟ್ರೈ ಮಾಡ್ತೀನಿ ಸಿನಿಮಾದಲ್ಲಿ ಏನು ನೆಕ್ಸ್ಟ್ ಸಿನಿಮಾ ಕಥೆನೇ ನಂಗೆ ಗೊತ್ತಿಲ್ಲ ಏನು ಅಲ್ಲ ಈಗ ನೀವು ಒಂದು ಸಿನಿಮಾ ಪೂರ್ತಿ ಒಂದು ಹಳ್ಳಿಯಲ್ಲಿ ಶೂಟ್ ಮಾಡಿದ್ವಿ ಹಳ್ಳಿ ಜನಗಳು ಈ ಸಿನಿಮಾ ನೋಡಿರ್ತಾರೆ ನೀವು ಹೇಳ್ತಾ ಇದ್ದೀರಿ ಆ ಹಳ್ಳಿ ಕೆಲವು ದಿನಗಳಲ್ಲಿ ಉಳಿಯಲ್ಲ ಅದು ಅಂತ ಹೇಳ್ತೀವಿ ಹಳ್ಳಿ ಜನಗಳು ಸಿನಿಮಾ ನೋಡಿ ಏನು ಅಭಿಪ್ರಾಯ ಅಭಿಪ್ರಾಯಪಟ್ಟರು ಆ ಊರಲ್ಲಿ ಶೂಟ್ ಮಾಡಿದವರೆಲ್ಲ ನಂಗೆ ಫೋನ್ ಮಾಡಿ ಮಾತಾಡಿದ್ರು ಭಾಳ ಹ್ಞೂ ಭಾಳ ಚೆನ್ನಾಗಿ ನಮ್ಮ ನಮ್ಮೂರನ್ನ ಅಂದರೆ ಆ ಊರು ಇನ್ನೊಂದು ಒಂದುವರೆ ಎರಡು ವರ್ಷದಲ್ಲಿ ಡೆಸ್ಟ್ರಾಯ್ ಆಗುತ್ತೆ ಅದು ಅದು ಇದು ಮಾಡ್ಕೊಂಡ್ರದು ಅಕ್ವೇರ್ ಮಾಡ್ಕೊಂಡ್ರೆ ಗೌರ್ನಮೆಂಟು ಆ ಊರು ಹೋಗುತ್ತೆ ಅವ್ರಿಗೆ ಹೊಸ ಊರು ಕೊಟ್ಟಿದ್ದಾರೆ ಆಲ್ರೆಡಿ ಅದರಿಂದ ಅವ್ರಿಗೊಂದು ಡಾಕ್ಯುಮೆಂಟ್ರಿ ಥರ ಅಲ್ಲ ಬ್ಯಾಕ್ ವಾಟ್ ಈ ಸಿನಿಮಾದಲ್ಲಿ ಇಟ್ಟು ಸಿನಿಮಾ ಆಗಿದೆ ಮೇಡಮ್ ಇದು ನಿಮ್ಮದು ನಿಮ್ಮ ಇಟ್ಟು ಸಿನಿಮಾಗಳು ಇವ್ ಸೇರ್ಕೊಂಡಿದೆ ಆ ಸಿನಿಮಾದಲ್ಲಿ ಇವ್ರ ಜೊತೆ ನಟಿಸಿದಂಥ ಅನುಭವ ಹೇಗಿದೆ ಮೇಡಮ್ ನಟಿಸಿದಂಥ ಅನುಭವಕ್ಕಿಂತ ನಾನು ಅವ್ರ ಡೈರೆಕ್ಷನಲ್ಲಿ ಬಂದಿರೋ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ಯಾಕೆಂದರೆ ಡೀಟೇಲ್ ಅಟೆನ್ಷನ್ ಟು ಡೀಟೇಲ್ ಅಂತ ಹೇಳ್ತಾರಲ್ಲ ಆ ಥರ ಒಬ್ಬ ವ್ಯಕ್ತಿ ನಮ್ಮ ವಿಕ್ಕಿಯವರು ಪರ್ಫೆಕ್ಷನ್ ಹುಡುಕ್ತಾರೆ ಪ್ರತಿ ಸೀನ್ನಲ್ಲೂ ಅಂದರೆ ಅವ್ರು ಅಂದ್ಕೊಂಡಿರೋದು ಒಂದು ವಿಷನ್ ಇರುತ್ತಲ್ಲ ಅದು ಬರೋ ತನಕ ಅವರು ಮಾಡ್ತಾನೆ ಇರ್ತಾರೆ ಆ್ಯಂಡ್ ಆ ಔಟ್ಪುಟ್ ನಮ್ಮ ಸಿನಿಮಾದಲ್ಲಿ ಕಾಣುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ ಸೊ ಥ್ಯಾಂಕ್ ಯು ವಿಕಿ ಅವ್ರಿಗೆ ಮತ್ತು ನಮ್ಮ ಪ್ರೊಡ್ಯೂಸರ್ಸ್ಗೆ ನಮ್ಮ ಸಿನಿಮಾಟೋಗ್ರಾಫರ್ ಸಂದೀಪ್ ಸರ್ ಅವ್ರಿಗೆ ಎಲ್ರಿಗೂ ನನ್ನನ್ನು ಈ ಒಂದು ಅಂದರೆ ನನ್ನನ್ನು ಗಂಗಾ ಆಗಿ ತೋರಿಸಿದ್ದಕ್ಕೆ ಅಂದರೆ ಮಾಡರ್ನಾಗಿ ಎಲ್ಲ ತೋರಿಸ್ತಾನೆ ಟ್ರಡಿಷನಾಗಿ ಇಲ್ಲ ಮಾಡರ್ನಾಗಿ ತೋರ್ಸೋಕ್ ಚಾನ್ಸೇ ಇಲ್ಲ ಆ ಒಂದು ಕ್ಯಾರೆಕ್ಟ್ರೈಸೇಷನ್ ಇಲ್ಲವೇ ಇಲ್ಲ ಸಿನಿಮಾದಲ್ಲಿ ಆದರೆ ಒಪ್ಸೋದಿದೆಯಲ್ಲ ಆಡಿಯನ್ಸ್ನ ಅಂದರೆ ಇವರು ಧನ್ಯ ಅಲ್ಲ ಇವರು ಗಂಗಾ ಅಂತ ಅದು ಬರೀ ನನ್ನ ಕರ್ತವ್ಯ ಆಗಿರೋಲ್ಲ ಎಲ್ಲರೂ ಸೇರಿ ಒಂದು ಜಾಯಿಂಟ್ ಎಫರ್ಟ್ ಆಗಿರುತ್ತೆ ಸೊ ಅದನ್ನು ತುಂಬ ಚೆನ್ನಾಗಿ ಒಪ್ಸಿದ್ದಾರೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್ ನಿಮಗೆ ಕೊನೆಯದಾಗಿ ಕೇಳೋದಂದರೆ ನಿರ್ದೇಶನ ಮತ್ತು ನಟನೆ ಎರಡು ಒಂದು ಬ್ಯಾಲೆನ್ಸ್ ಮಾಡೋದು ತುಂಬ ಕಷ್ಟ ಏನಾದರೂ ನಿಮಗೆ ಏನಾದರೂ ಕಷ್ಟ ಅನ್ನಿಸ್ತಾ ಅಥವಾ ಖುಷಿ ಮೊದಲನೇದು ಅನುಭವ ಇಲ್ಲ ಅನುಭವದ್ದು ಹೇಳ್ಬೇಕಂದ್ರೆ ಮೊದಲನೇದಾಗಿ ನಮ್ಮ ಭುವನ್ ಮೂವಿಸಲ್ಲಿದ್ದಂಥ ಎಲ್ಲ ಸದಸ್ಯರು ಹಾಗೆ ನಮ್ಮ ನಿರ್ಮಾಪಕರು ಸುರೇಶ್ ಅವರು ರಾಜಣ್ಣ ಅವರು ನನ್ನನ್ನು ನಂಬಿ ನೀವು ಮಾಡ್ತೀರಾ ಅಂತ ಹೇಳ ದಿನದಿಂದ ಟಿಲ್ ಡೇ ಇವತ್ತಿನವ್ರಿಗೂ ನನ್ನ ಮೇಲೆ ಅದೇ ನಂಬಿಕೆ ಇಟ್ಟುಕೊಂಡು ಅದೇ ಪ್ರೋತ್ಸಾಹ ಕೊಟ್ಟು ಅವರು ಯಾವಾಗ ಅವರು ನೀವು ಮಾಡಬಲ್ಲರಿ ಅನ್ನೋ ಶಕ್ತಿನ ಅವರು ಹೇಳಿದ್ರು ಅದು ಆಟೋಮೆಟಿಕ್ಕಾಗಿ ಇಡೀ ಟೀಮ್ ತಂಡ ನಮ್ಮ ಡಿ ಒ ಪಿ ಇರ್ಬೋದು ಮ್ಯೂಸಿಕ್ ಡೈರೆಕ್ಟರ್ ಇರ್ಬೋದು ಎಲ್ಲರೂ ಕೂಡ ನನ್ನ ಬೆನ್ನೆಲ್ ಬಾಗಿ ನಿಂತ್ಕೊಂಡು ಮಾಡಿದ್ದಕ್ಕೇ ನಾನು ಇವತ್ತೂ ಈ ಪ್ರಮೋಷನ್ ಆರಾಮಾಗಿ ನಿಂತ್ಕೊಂಡು ಮಾತಾಡ್ತಾ ಇರೋದು ನನ್ನೊಬ್ಬನ ಕೈಯಿಂದ ಆಗಿರೋದಲ್ಲ ಈ ಸಿನಿಮಾ ಎಲ್ಲ ನಮ್ಮ ಇಡೀ ತಂಡದವರೆಲ್ಲ ಸೇರ್ ಮಾಡಿರೋದ್ರಿಂದ ಮೊದಲನೇದಾಗಿ ನಮ್ಮ ಭುವನ್ ಮೂವೀಸು ಪ್ರೊಡಕ್ಷನ್ಗೆ ನಮ್ಮ ಸುರೇಶ್ ಅವ್ರಿಗೆ ರಾಜಣ್ಣ ಅವ್ರಿಗೆ ನನ್ನ ಎಲ್ಲ ಟೆಕ್ನಿಷಿಯನ್ ಕೆಲಸ ಮಾಡೋದ್ರಲ್ಲ ಅವ್ರಿಗೆ ಫಸ್ಟ್ ಥ್ಯಾಂಕ್ಸು ಯಾಕಂದರೆ ಇವತ್ತು ಈ ಸಿನಿಮಾ ಈ ಹಂತಕ್ಕೆ ಬಂದು ನಿಂತಿರೋದು ಕಾರಣವೇ ಅವರು ತ್ಯಾಂಕ್ ಯು